ದಾವಣಗೆರೆ ಜಿಲ್ಲೆ ಚೆನ್ನಗಿರಿ ನಗರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಆರೋಗ್ಯ ಶಿಬಿರ ಆಯೋಜಿಸಲಾಗಿತ್ತು. ಈ ವೇಳೆ ವಿಕಸಿತ ಭಾರತ ಪ್ರತಿಜ್ಞಾ ವಿಧಿ ಬೋಧಿಸಲಾಯಿತು. ಬ್ಯಾಂಕ್ ಅಧಿಕಾರಿಗಳ ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಮನವರಿಕೆ ಮಾಡಿಕೊಟ್ಟರು.
ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ. ವಸಾಹತು ಮನಸ್ಥಿತಿಯ ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ ಮತ್ತು ದೇಶವನ್ನು ರಕ್ಷಿಸುವವರನ್ನು.
ದೂರದರ್ಶನದೊಂದಿಗೆ ಫಲಾನುಭವಿ ಜಯದೇವಪ್ಪ, ಸ್ವನಿಧಿ ಯೋಜನೆಯಡಿ ಸಾಲ ಪಡೆದು ವ್ಯಾಪಾರ ನಡೆಸುತ್ತಿದ್ದೇನೆ.
ಸಡನ್ ಆಗಿ ಲಾಕ್ಡೌನ್
ಸ್ವಾವಲಂಬನೆಯ ಬದುಕು ರೂಪಿಸಿಕೊಳ್ಳಲು ಇದು ನೆರವಿಗೆ ಬಂತು ಎಂದರು.
ನಿಂತೋದ್ರಿಂದ ನನಗೆ ಮುಂದೆ ಕುಟುಂಬ ನಿರ್ವಹಣೆಗೆ ಬಹಳ ಕಷ್ಟ ಆಗಿತ್ತು. ಕೆನರಾ ಬ್ಯಾಂಕಿಗೆ ಹೋಗಿ ಸಾಲ ಕೇಳಿದೆ. ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಲ್ಲಿ ಸ್ವಲ್ಪ ಅಮೌಂಟ್ ಕೊಟ್ಟರು, ಅದರಿಂದ ಅನುಕೂಲ ಆಯಿತು. ಎರಡನೇದಾಗಿ ಅಂಗಡಿ, ಈಗ ನಂದಿನಿ ಹಾಲಿನ ಬೂತು ಎಲ್ಲ ಮಾಡ್ಕೊಂಡು ಈಗ ಚೆನ್ನಾಗಿ ಅನುಕೂಲ ಆಗಿದೆ.
ನಾವು ಶ್ರೀ ರೇಣುಕಾದೇವಿ ಉಳಿತಾಯ ಗುಂಪು
ಮತ್ತೋರ್ವ ಫಲಾನುಭವಿ ಅಫ್ರೀನ್ ಬಾನು, ಬ್ಯಾಂಕಿನಿಂದ ಸಾಲ ಪಡೆದು ಹೊಲಿಗೆ ವೃತ್ತಿ ಆರಂಭಿಸಿದ್ದೇನೆ.
ನಮಗೆ ಬ್ಯಾಂಕಲ್ಲಿ ಲೋನು ಕೊಟ್ಟಿದ್ದಾರೆ ಸರ್.
ಸ್ವಸಹಾಯ ಸಂಘದ ಸದಸ್ಯರು ಸ್ವಂತ ಬದುಕು ಕಟ್ಟಿಕೊಂಡಿದ್ದಾರೆ ಎಂದರು.
ಕೆನರಾ ಬ್ಯಾಂಕ್ ಅಲ್ಲಿ 1.5 ಲಕ್ಷ ಕೊಟ್ಟಿದ್ದಾರೆ. ನಾವು 10 ಜನ ಸೇರ್ಕೊಂಡು 10 ಜನ ತಗೊಂಡಿದೀವಿ. ತುಂಬಾ ಹೆಲ್ಪ್ ಆಗಿದೆ ನಮಗೆ. ಮತ್ತೆ ನಾವು 10 ಜನನು ಸೇರ್ಕೊಂಡು ಟೈಲರಿಂಗ್ ಅನ್ನ ಮಾಡ್ತಾ ಇದೀವಿ ಸರ್. ತುಂಬಾನೇ ಅನುಕೂಲವಾಗಿದೆ ಸರ್. ಮತ್ತೆ ನಾವು ಲೋನ್ ತಗೊಂಡಿದೀವಲ್ಲ, 5 ಕಂತ್ ಕಟ್ಟಿದೀವಿ, ಕ್ಲಿಯರ್ ಮಾಡಿದೀವಿ. 5 ಕಂತನ್ನ ಕ್ಲಿಯರ್ ಮಾಡಿದೀವಿ. ಮತ್ತೆ ಪುರಸಭೆಯಲ್ಲಿ ನಾವು ಸೇರ್ಸಿದೀವಿ, ನಮ್ಮ ಗುಂಪನ್ನ ಪುರಸಭೆಯಲ್ಲಿ ಸೇರ್ಸಿದೀವಿ ಸರ್, ಸೇರ್ಸಿದೀವಿ. ಮತ್ತೆ ನಮಗೆ ತುಂಬಾನೇ ಹೆಲ್ಪ್ ಆಗಿದೆ.